ನೀ ಯಕ್ಕಲಗಂಗೆ ಏನಂತೆ ನಿನ್ನ ಮ್ಯಾಲ ಮನಸ್ಸೈತೆ. ನೀ ಯಕ್ಕಲಗಂಗೆ ಏನಂತೆ ನಿನ್ನ ಮ್ಯಾಲ ಮನಸ್ಸೈತೆ. ನಾ ಬಾಯಿ ತೆರೆದ ನಾ ಬಾಯಿ ತೆಗೆದ ಕೇಳಿದಾರ ಮೂಗ ಮೂರದ ಹೋಗತ್ತೆ.
ಗಂಗಾ ಮುಂದಾರತ್ನಿ ಕೇಳ್ತಾಳ.
ನನಗ ಹೆಂಡರ ಮಕ್ಕಳ ಆಸೆ ಇಲ್ಲ, ಹತ್ತೈತಿ ನಿನ್ನ ಭ್ರಾಂತಿ. ನನಗ ಹೆಂಡರ ಮಕ್ಕಳ ಆಸೆ ಇಲ್ಲ, ಹತ್ತೈತಿ ನಿನ್ನ ಭ್ರಾಂತಿ. ನಾ ದುಂಬಾಲ ಬಿದ್ದ ನಾ ದುಂಬಾಲ ಬಿದ್ದ ಕೇಳಿದಾರ ಮೋಗ ಮೋರಾದ ಹೋಗತ್ತೆ.
ಗಂಗಾ ಮುಂದಾರತ್ನಿ ಕೇಳ್ತಾಳ.
ಇದು ಯಾರದೇನ ಸ್ಥಿರವಲ್ಲ, ಮೂರ ದಿನದ ಸಂತೆ. ಇದು ಯಾರದೇನ ಸ್ಥಿರವಲ್ಲ, ಮೂರ ದಿನದ ಸಂತೆ. ನಾನು ಬಾಯಿ ತೆರೆದ ನಾನು ಬಾಯಿ ತೆರೆದ ಕೇಳಿದ್ರ ಮೂಗ ಮೂರದ ಹೋಗತೆ. ನಾ ಏ ಮಂಡಲದೊಳ ಗಂಡ ಮೆಟ್ಟ ಶಾಪುರ್ ಶಂಕರ ಮೂರ್ತಿ. ಏ ಮಂಡಲದೊಳ ಗಂಡ ಮೆಟ್ಟ ಶಾಪುರ್ ಶಂಕರ ಮೂರ್ತಿ. ಆತನ ದಯದಿಂದ ಆತನ ದಯದಿಂದ ಹುಟ್ಟ್ಯಾವ ಹುಟ್ಟ್ಯಾವ ಹೊಸ ನಡತೆ. ಆತ
ಏನೇ ಗಂಗಾ, ಸರ್ವ ಸದಾಕ್ಷಿ ಕಮಲಾಕ್ಷಿ ಕರುಣ ಕಟಾಕ್ಷಲಾದ ಕಾಂತಳೆ ಕೇಳು. ನಿನ್ನ ಚೈತನ್ಯವಾದ ಮಣ್ಣ ಮತ್ತು ಬಾಣವು ನನ್ನ ಎದೆಯಲ್ಲಿ ನಟುವುದು.
ಹಾ ಹಾ
ಗಂಗಾ, ಒಳ್ಳೆ ನೆನಕೋಬೇಡ, ಬೇಗನೆ ಮೇಲ್ಮಂಚಕ್ಕೆ ಬರುವಂತ ಹೋದಾಗ.
ಹಾ ಹಾ ಸಂಘ ಇಟ್ಲ ಜಬರ್ದಸ್ತ್ ಮಾಡಿ ಸಂಘ ನಮ್ಮನೆ ಕೇಳ್ತೀಯಲ್ಲ ಸಂಘ, ನೀನು ಯಾರು?
ಹಾ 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 ಅದೇನೋ ಚಂದವಾಗಿ ಹೇಳುವಂತ ಹೋದಾಗ.
ಸಂಘ ಹೇಳುತ್ತೇನೆ ಕೇಳು. ಹಾ ಯಾರ ಓ ಸಣ್ಣ ಪೋರ ಬಂದ ನಿತ್ಯೋ ನನ್ನ ಎದುರ, ಯಾರ ಓ ಸಣ್ಣ ಪೋರ ಬಂದ ನಿತ್ಯೋ ನನ್ನ ಎದುರ, ಆದರ ಮಾಡವಳಲ್ಲ ಸರಿಯೋ ದೋರ. ಸಂಘ ಕೇಳು. ಹಿರಪಾಕ್ಷಿ ಪಾಸವಂತ ಹಿರಿಯಣ್ಣನ ಪ್ರಾಣನಾಥ, ಹಿರಪಾಕ್ಷಿ ಪಾಸವಂತ ಹಿರಿಯಣ್ಣನ ಪ್ರಾಣನಾಥ, ಕಡದ ಹಾಕಿ.
ಯಾರೋ ನಿನ್ನ ಮಣ್ಣ ಪಾಲ. ಸಂಗ ಹೇಳ್ತೇನೆ ಕೇಳು.
ಇರಪಾಕ್ಷಿ ಬಸವಂತ ಹಿರ ನನ್ನ ಪ್ರಾಣನಾಥ, ಇರಪಾಕ್ಷಿ ಬಸವಂತ ಹಿರ ನನ್ನ ಪ್ರಾಣನಾಥ, ಕಡದ ಹಾಕ್ಯಾರೋ ನಿನ್ನೆ ಮನ ಪಾಲ.
ಕೆಟ್ಟವರ ಮಾನೆ ದಾನ, ಕೊಟ್ಟೆವರ ಗೆಳೆ ದಾನ. ಕೆಟ್ಟವರ ಮಾನೆ ದಾನ, ಕೊಟ್ಟೆವರ ಗೆಳೆ ದಾನ, ಹಡದ ಹಾಕ್ಯಾರೋ ನಿನ್ನ ಮಣ್ಣ ಪಾಲ.
ಕೆಟ್ಟವರ ಮನಿತಾನ, ಕೊಟ್ಟವರ ಗೆಳಿತಾನ, ಕೊಟ್ಟವರ ಮನಿತಾನ, ಕೊಟ್ಟವರ ಗೆಳಿತಾನ, ಹಡದ ಹಾಕ್ಯಾರೋ ನಿನ್ನೆ ಮನ ಪಾಲ.
ಯಾರೋ ಸಣ್ಣ ಪೋರ ಬಂದ ನಿಜ ನನ್ನ ಎದುರ, ಯಾರೋ ಸಣ್ಣ ಪೋರ ಬಂದ ನಿಜ ನನ್ನ ಎದುರ, ಆದರ ಮಾಡವಳಲ್ಲ ಸರಿಯೋ ದೋರ. ಸಂಘ ಹೇಳ್ತೇನೆ ಕೇಳು.
ಯಾರಾವೋ ಸಣ್ಣ ಪೋರ ಬಂದಾನಿತೋ ನನ್ನ ಇದರ, ಯಾರವೋ ಸಣ್ಣ ಪೋರ ಬಂದಾನಿತೋ ನನ್ನ ಇದರ, ಆದರ ಮಾಡವಳಲ್ಲ ಸರಿಯೇ ದೂರ.
ಹಾ ಸಂಘ ನೋಡು ಸಂಘ, ನನ್ನ ಗಂಡ ಬಾವ ಮೈದುರ ಸಂಘ ಬಹಳ ಕೆಟ್ಟದರು.
ಹಾ ಹಾ ಹಾ
ಜೇರಕರ್ತ ಅವ್ರ ಕೈಯಲ್ಲಿ ನೀನು ಸಿಕ್ಕರೆ ಒಂದ ಕಡತ ಎರಡ ತುಂಡ ಮಾಡಿ ಊರಗಶಿಯಲ್ಲಿ ಹೋಗುದು, ದನಾಕರ ಮೇಲೆ ಹಸುಕೊಂಡು ಹೋದರು.
ಹ್ಮ್ ಹಾ
ಸಂಘ ಹೆಣ್ಣಿನ ಮೇಲೆ ಮನಸ್ಸು ಮಾಡಿ ಸಂಘ ನೀನು ಮಣ್ಣ ಪಾಲಾಗೋದು ಛಲವಲ್ಲ, ನೀನು ಕರೆಯಬಾರದು, ಏಕಜಾತ ನಾನು ಬರೋದಿಲ್ಲ.
ಹಾ ಏನೇ ಗಂಗಾ, ನಿನ್ನ ಹಿರಿಯ ಇರ್ಪಕ್ಷ ಬಂದು ಅಂತ ನನ್ನ ಮುಂದೆ ಏನು ಬಂಟ್ರಲ್ಲ, ಹೇಳಬೇಡ.
ಹಾ ಆಹಾ
ನೀನು ಬಂದ ನನ್ನ ಮುಂದ ಒತ್ತೇನ ನಿನ್ನೆ ನೀರಿಗೆ ಗಂಟ ಹೋಗಿಯೇ ನಿಮ್ಮ ಊರ ಮನೆ ತನಕ ನಡ್ಕೊಂತ ಒಳ್ಳೆ ನಡ್ಕೋಬೇಡ, ಬೇಗನೆ ಕಾಮನಾಟಕ್ಕೆ ಬರುವಂತವಳಾಗ.
ಆಹಾ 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 ಓಹೋ,
ಗಂಗಾ ಮುಂದಾರಿ ಹೊತ್ತೇನೆ ಕೇಳುವಂತವಳಾಗ.
ಚಂದವಾಗಿ ಹೇಳು.
ರಾವಣ ಸೀತಾನ ಒಯ್ಯುವಾಗ ಲಂಕಾ ಪಟ್ಟಣದೊಳಗ,
ಸೀತಾನ ಒಯ್ಯುವ ಕಾಲಕ ಪಟ್ಟಣದೊಳಗ.
ರಾವಣ ಸೀತಾನ ಒಯ್ಯುವಾಗ ಲಂಕಾ ಪಟ್ಟಣದೊಳಗ, ನಿನ್ನ ಬಿಟ್ಟಾರ ನಿನ್ನ ಬಿಟ್ಟಾರ ಮಾತಲ್ಲ ಕೆಟ್ಟ ಕಾಯದೆ ಒಳಗ.
ಗಂಗಾ ಮುಂದಾರ ಹೊತ್ತೇನೆ ಕೇಳುವಂತವಳಾಗ.
ನಿನ್ನ ಬೇಟಾರ ಲಂಕಪಣ ರಾವಣ ಪಟ್ಟಣದೊಳಗ.
ನಿನ್ನ ಬಿಟ್ಟಾರ ನಿನ್ನ ಬಿಟ್ಟಾರ ಮಾತಲ್ಲ ಕೆಟ್ಟ ಕಾಯದೆ ಒಳಗ. ರಾವಣ ಸೀತಾನ ಒಯ್ಯುವಾಗ ಲಂಕಾ ಪಟ್ಟಣದೊಳಗ, ರಾವಣ ಸೀತಾನ ಒಯ್ಯುವಾಗ ಲಂಕಾ ಪಟ್ಟಣದೊಳಗ, ನಿನ್ನ ಬೆಟ್ಟಾರ ನಿನ್ನ ಬೆಟ್ಟಾರ ಮಾತಲ್ಲ ಕೆಟ್ಟ ಕಾಯದೆ ಒಳಗ.
ಏನೇ ಗಂಗಾ, ರಾವಣ ಸೀತಾನ ಹೋದ ಮೂರು ವರ್ಷಗಟ್ಲೆ ಬಚ್ಚಿಟ್ಟಾಳಿದ ಗಂಗಾ.
ಹಾ
ಹಂಗ ಬಂದ ಮೂರು ತಿಂಗಳಾದ್ರೂ ಆಡಿ ತೋರಿಸ್ತೇನೆ ನಾ. ಮೂರು ತಿಂಗಳಾದ್ರೂ ಮೂರು ತಾಸಾರ ಆಡಿ ತೋರಿಸ್ತೇನೆ.
ಹಾ ಹಾ
ಒಳ್ಳೆನೇ ಹಾಕೋಬೇಡ, ಬೇಗನೆ ಕಾಮನಾಟಕ್ಕೆ ಬರುವಂತ ಒಳಗ.
ಹಾ ಹಾ ಸಂಘ ಹೇಳುತ್ತೇನೆ ಕೇಳು.
ಅದೇನು ಹೇಳೋದು ಹೇಳುವಂತ ಒಳಗ.
ಆ ನೀ ಎಡಗಂಟ ಬಿದ್ದ ಸಂಗ ಹರ್ಲಿ ಹೊರ್ಲಾರೆ ನಾನಾಯ್.
ನೀ ಏನ್ ಗಟ್ಟ ಬಿದ್ದ ಸಂಗ ಹರ್ಲಿ ಹೊರ್ಲಾರು ನಾನಾಯ್.
ನೀ ಎಡಗಂಟ ಬಿದ್ದ ಸಂಗ ಹರ್ಲಿ ಹೊರ್ಲಾರೆ ನಾನಾಯ್.
ನೀ ಏನ್ ಗಟ್ಟ ಬಿದ್ದ ಸಂಗ ಹರ್ಲಿ ಹೊರ್ಲಾರು ನಾನಾಯ್.
ನೀ ಸುಣ್ಣ ತಿಂದ ಸಂಗ್ಯಾ ಸುಣ್ಣ ತಿಂದ ಮಂಗ್ಯ ನಂಗ ಹಲ್ಲ ಕಸದಿಯೋ ನೀನಾಯ್ನ.
ನೀ ಸುಣ್ಣ ತಿಂದೆ ನಾನಿ ಸುಣ್ಣ ತಿಂದ ಮಂಗ್ಯ ನಂಗೆ ಹಲ್ಲಕ್ಕಿಸಿಯೋ ನೀ ನಾನಾಯ್.
ಸಂಗ ಹೇಳುತ್ತೇನೆ ಕೇಳು. ನೀ ಸುಣ್ಣ ತಿಂದ ಸಂಗ್ಯಾ ಸುಣ್ಣ ತಿಂದ ಮಂಗ್ಯ ನಂಗ ಹಲ್ಲ ಕಸದಿಯೋ ನೀನಾಯ್ನ.
ನೀ ಸುಣ್ಣ ತಿಂದೆ ನಾನಿ ಸುಣ್ಣ ತಿಂದ ಮಂಗ್ಯ ನಂಗೆ ಹಲ್ಲಕ್ಕಿಸಿದೆಯೋ ನೀ ನಾನಾಯ್.
ನೀ ಕಪ್ಪದ ಗುಡ್ಡ ಕಣ್ಣಿಗೆ ಜಯ ಹೋದಿನಂತೀಯೋ ನೀನಾಯ್ನ.
ನೀ ಕಪ್ಪದ ಗುಡ್ಡ ಕಣ್ಣಿಗೆ ಛಾಯ ಹೋದೇನಂತೀಯೋ ನೀ ನಾನಾಯ್.
ಸಂಗ ಹೇಳುತ್ತೇನೆ ಕೇಳು. ನೀ ಕಪ್ಪದ ಗುಡ್ಡ ಕಣ್ಣಿಗೆ ಜಯ ಹೋದಿನಂತೀಯೋ ನೀನಾಯ್ನ.
ನೀ ಕಪ್ಪದ ಗುಡ್ಡ ಕಣ್ಣಿಗೆ ಛಾಯ ಹೋದೇನಂತೀಯೋ ನೀ ನಾನಾಯ್.
ಇದ್ರಾಗೇನೇನು ಹುಡುಗ ಏನೇನು ಹುರಳಿಲ್ಲ ಮೂರ ದಿನದ ಸಂತೇನ.
ಇದ್ರಾಗ ಏನೇನು ಹುಡುಗ ಏನೇನು ಹುರಲಿಲ್ಲ ಮೂರ ದಿನದ ಸಂತೆ ನಾಯ್.
ಇದ್ರಾಗೇನೇನು ಹುಡುಗ ಏನೇನು ಹುರಳಿಲ್ಲ ತಿಳಿದ ನೋಡಪ್ಪ ನೀನಾಯ್ನ.
ಇದ್ರಾಗ ಏನೇನು ಹುಡುಗ ಏನೇನು ಹುರಲಿಲ್ಲ ಮೂರ ದಿನದ ಸಂತೆ ನಾಯ್.
ಈ ಮಂಡದಳು ಕಂಡ ಬೆಟ್ಟ ಶಾಪುರ್ ಶಂಕರ್ನ ಮೂರ್ತೇನ.
ಈ ಮಂಡದಳು ಗಂಡ ಮೆಟ್ಟ ಶಾಪುರ್ ಶಂಕರನ ಮೂರ್ತಿ ನಾಯ್.
ಆತನ ದಯದಿಂದ ಆತನ ಕರುಣಾದಿಂದ ಹೇಳ್ತೇನ ಇದು ಒಂದು ಹೊಸ ಪರಸೇನ.
ಆತರ ದಯದಿಂದ ಆತರ ಕರುಣಾದಿಂದ ಹೇಳ್ತೀನಿ ಇದು ಒಂದು ಹೊಸ ಬರತೆ. ಹಾ
ಆ ಸಂಘ ಕಪ್ಪದ ಗುಡ್ಡ ಕಣ್ಣಿಗೆ ಛಾಯ, ದೂರಿನ ಗುಡ್ಡ ದೂರಿಗೆ ಛಾಯ.
ಹಾ ಹಾ ಹಾ
ಅದರ ಮುಂದೆ ಹೋಗಿ ನಿಂತು ನೋಡಿದರೆ ಸಂಘ ಕಲ್ಲ ಮುಳ್ಳ ಬಹಳ ಇರುವುದು.
ಹ್ಮ್ ಹಾ
ಆ ಕಲ್ಲ ಮುಳ್ಳ ತುಳಿದು ಸಂಘ ನೀನು ಮಣ್ಣ ಪಾಲಾಗುವುದು ಛಲವಲ್ಲ.
ಹಾ ಹಾ
ಸಂಘ ನೀನು ಕರೆಯಬಾರದು, ನಾನು ಬರೋದಿಲ್ಲ.
ಹಾ ಏನೇ ಗಂಗಾ, ಸರಸ ನಿರಸ ಸಮಗರದ ಹೆಣ್ಣ ವರಸಾತ ಮೈ ನೆರದ ರೂಪಾಯಿ ತಗೋರ ನೂರ ಎಂಟ ಬೆಟ್ಟಗೇರಿಗೆ ಬಾರ ಹೊಂಟ ಬರದಿದ್ರ ಕಾಲ ಕಟ್ಟಿ ಹೊರ್ತೇನೆ ತಿಳ್ಕೊರ ನಿನ್ನ ಮನಕ.
ಹಾ ಆಹಾ ಆಹಾ ಹಾ ಆಹಾ ಏ ಆಹಾ ಯಾಕ?
ಹಾ ಗಂಗಾ ಮುಂದಾರ ಹೇಳ್ತೇನೆ ಕೇಳುವಂತ ಒಳಗ.
ಹ್ಮ್ ಚಂದವಾಗಿ ಹೇಳು.
ನೇ ಬಾರ ನನ್ನ ಬಂಗಾರ ಆಗಿದೆ ಶೃಂಗಾರ. ನೇ
ಶೃಂಗಾರ.
ನೀ ಬಾರ ನನ್ನ ಬಂಗಾರ ಆಗಿದಿ ಶೃಂಗಾರ.
ಗಂಗಾ ಮುಂದೆ ಹೇಳ್ತೀನಿ ಕೇಳುವಂತಳ.
ನಿನ್ನ ರೂಪ ನೋಡಿ ನಿನ್ನ ರೂಪ ನೋಡಿ ನನ್ನ ಮನಕ ಆಗೈತಿ ಹಂಗಾರ. ನಿನ್ನ
ಗಂಗಾ ಮುಂದೆ ಹೇಳ್ತೀನಿ ಕೇಳುವಂತ.
ನಿನ್ನ ರೂಪ ನೋಡಿ ನನ್ನ ಮಣಕ ಆಗತಿ ಅಂಗಾರ.
ಚಂದ್ರಕಾಳಿ ಸೀರೆ ಉಟ್ಟ ತೊಟ್ಟಿ ಕಸೂತಿ ಜಂಪರ.
ಚಂದ್ರಕಾಳಿ ಸೇರೆ ಒಟ್ಟ ತೊಟ್ಟಿ ಕಸೂತಿ ಜಂಪರ.
ನೀ ಚಂದ್ರಕಾಳಿ ಸೀರೆ ನುಟ್ಟ ತೊಟ್ಟಿ ಕಸೂತಿ ಜಂಪರ. ನಿನ್ನ ರೂಪ ನೋಡಿ ನಿನ್ನ ರೂಪ ನೋಡಿ ನನ್ನ ಮನಕ ಆಗೈತಿ ಹಂಗಾರ.
ಗಂಗಾ ಮುಂದೆ ಹೇಳ್ತೀನಿ ಕೇಳುವಂತಳ.
ನಿನ್ನ ರೂಪ ನೋಡಿ ನಿನ್ನ ರೂಪ ನೋಡಿ ನನ್ನ ಮಣಕ ಆಗತಿ ಹಂಗಾರ.
ಕೊಳಗ ಹಾಕಿ ಪದಕದ ಸರ ಅದಕ ಮುತ್ತಿನ ಹಾರ. ನೇ
ಕೊಳ್ಳಗಾಕಿ ಪದಕದ ಸರ ಅದಕ ಮುತ್ತಿನ ಹಾರ.
ನೇ ಕೊಳಗ ಹಾಕಿ ಪದಕದ ಸರ ನಡುವ ಮುತ್ತಿನ ಹಾರ. ಗಂಗಾ ಅದನ್ನ ನೋಡಿ ಆಗೈತಿ ಹಂಗಾರ.
ಅದನ್ನ ನೋಡಿ ನನಗ ಅದನ್ನ ನೋಡಿ ಆಗತಿ ಆಗತಿ ಹಂಗಾರ.
ಏನೇ ಗಂಗಾ, ನಿನ್ನ ಕಣ್ಣ ನೋಡಿದರೆ ಕವಳೆ ಹಣ್ಣು, ನಿನ್ನ ಬಣ್ಣ ನೋಡಿದರೆ ಮಾವಿನ ಹಣ್ಣು, ನಿನ್ನ ಹುಬ್ಬು ನೋಡಿದರೆ ಕಾಮನನ ಬಿಲ್ಲು, ನಿನ್ನ ತೋಳ ತೊಡೆಗಳೇ ನೋಡಿದರೆ ಬಾಳೆಯ ದಿಲ್ಲು. ಗಂಗಾ ಇಷ್ಟು ಎಲ್ಲ ನೋಡಿ ಸುಮ್ಮನೆ ಹೋಗಂತೀಯ, ಹೆಂಗಾರು ಮಾಡ್ತೇನೆ ಅಲ್ಲೇನ ನಕ್ಕೋಬೇಡ, ಬೇಗನೆ ಕಾಮನಾಟಕ ಬರುವಂತವಳಾಗ.
ಆಹಾ ಸಂಘ ನೋಡು ಸಂಘ, ಒಂದು ಹೆಣ್ಣಿನ ಮೇಲೆ ಮನಸ್ಸು ಮಾಡಿ ಸಂಘ ಎಂತಿಂತವ್ರ ಹಾಳಾಗಿ ಹೋಗಿದಾರ ಸಂಘ.
ಹಾ ಹಾ ಹಾ
ಅದರಂತೆ ಸಂಘ ನೀನು ಕೂಡ ಮನಸ್ಸು ಮಾಡಿ ಹಾಳಾಗಿದ್ದು ಹುಚ್ಚಲವಲ್ಲ ಸಂಘ.
ಹಾ ಹಾ
ಇದು ಅಲ್ಲದೆ ನೀರಿಗೆ ನೀವತ್ತೆ ಸಿಂಗಾರ, ಗಗನಕ್ಕೆ ಚಂದಿರ ಸಿಂಗಾರ, ಬಸವನರ ಶರಣರಿಗೆ ಈ ಬೂತಿ ಸಿಂಗಾರ, ನನಗೆ ನನ್ನ ಪತಿಯೇ ಸಿಂಗಾರ.
ಹಾ ಹ್ಞೂ ಹ್ಞೂ
ನನ್ನ ಮನೆಯಲ್ಲಿ ನನ್ನ ಮುತ್ತಿನಂತೆ ಗಂಡದನು, ನನ್ನ ಗಂಡನ ಬಿಟ್ಟು ಸಂಘ ನಿನ್ನ ಮೇಲೆ ನಾನು ಹತ್ತುವುದಿಲ್ಲ. ಸಂಘ ಹೇಳುತ್ತೇನೆ ಕೇಳು.
ಅದೇನು ಹೇಳೋದು ಹೇಳುವಂತವಳಾಗ.
ಆ ನನ್ನ ಗಂಡ ಮುತ್ತಿನ ಚಂಡ ಈರ್ಯಾದಾನೋ ಪುಂಡ, ನನ್ನ ಗಂಡ ಮುತ್ತಿನ ಚಂಡ ಈರ್ಯಾದಾನೋ ಪುಂಡ.
ನನ್ನ ಗಂಡೆ ಮುತ್ತಿನ ಚಂಡ ಈರ್ಯಾ ಅದಾನೋ ಪುಂಡ. ನನ್ನ ಗಂಡೆ ಮುತ್ತಿನ ಚಂಡ ಈರ್ಯಾ ಆದಾನೋ ಪುಂಡ.
ನನ್ನ ಗಂಡ ಮುತ್ತಿನ ಚಂಡ ಈರ್ಯಾದಾನೋ ಪುಂಡ. ನನ್ನ ಗಂಡ ಮುತ್ತಿನ ಚಂಡ ಈರ್ಯಾದಾನೋ ಪುಂಡ.
ನನಗಂಡೆ ಮುತ್ತಿನ ಚಂಡ ಈರ್ಯಾ ಆದಾನೋ ಪುಂಡ. ನನಗಂಡೆ ಮುತ್ತಿನ ಚಂಡ ಈರ್ಯಾ ಆದಾನೋ ಪುಂಡ.
ಈರ್ಯ ಆದಾನೋ ಪುಂಡ ಹರಶಾನು ನಿನ್ನ ರುಂಡ.
ಈರ್ಯಾ ಆದಾನೋ ಪುಂಡ ಹರಚಾನೋ ನಿನ್ನ ರುಂಡ.
ಏರ್ಯ ಆದಾನ ಪುಂಡ ಹರಶಾನು ನಿನ್ನ ರುಂಡ.
ಈರ್ಯಾ ಆದಾನೋ ಪುಂಡ ಹರಚಾನೋ ನಿನ್ನ ರುಂಡ.
ಸಂಗ ಕೇಳು, ಹೇಳಬ್ಯಾಡೋ ಹೋಗೋ ಸುಳ್ಳ ಬಡಿವಾರ ದೊಡ್ಡ ಸ್ಥಾನ. ಹೇಳಬ್ಯಾಡೋ ಹೋಗೋ ಸುಳ್ಳ ಬಡಿವಾರ ದೊಡ್ಡ ಸ್ಥಾನ. ಸಂಗ ಹೇಳುತ್ತೇನೆ ಕೇಳು.
ನನಗಂಡೆ ಮುತ್ತಿನ ಚಂಡ ಈರ್ಯಾ ಆದಾನೋ ಪುಂಡ. ನನಗಂಡೆ ಮುತ್ತಿನ ಚಂಡ ಈರ್ಯಾ ಆದಾನೋ ಪುಂಡ.
ಗಂಡ ಬಾವ ಮಾಯ ದೂರ ತಗತಾರ ನಿನ್ನ ಚೀರ.
ಗಂಡ ಬಾವ ಮಾಯ ದುನುರ ತಗದಾರೋ ನಿನ್ನ ಸಿರ.
ಗಂಡ ಬಾವ ಮಾಯ ದೂರ ಹರಶಾರ ನಿನ್ನ ರುಂಡ.
ಗಂಡ ಬಾವ ಮಾಯ ದುನ ತಗದಾರೋ ನಿನ್ನ ರುಂಡ.
ಹೇಳಬ್ಯಾಡೋ ಹೋಗೋ ಸುಳ್ಳ ಬಡಿವಾರ ದೊಡ್ಡ ಸ್ಥಾನ. ಹೇಳಬ್ಯಾಡೋ ಹೋಗೋ ಸುಳ್ಳ ಬಡಿವಾರ ದೊಡ್ಡ ಸ್ಥಾನ.
ನನಗಂಡೆ ಮುತ್ತಿನ ಚಂಡ ಈರ್ಯಾ ಆದಾನೋ ಪುಂಡ. ನನಗಂಡೆ ಮುತ್ತಿನ ಚಂಡ ಈರ್ಯಾ ಹಾ.
ಆ ಸಂಗ ಇರ್ ಪಕ್ಷಿ ಬಸವಂತರ ಕೈಯಲ್ಲಿ ನೀನು ಸಿಕ್ಕರೆ ಸಂಗ ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ.
ಹಾ ಹಾ ಹಾ
ಇದು ಅಲ್ಲದೆ ನನ್ನ ಗಂಡ ಹಿರಿಯನ ಕೈಯಾಗ ನೀನು ಸಿಕ್ಕರೆ ನಿನ್ನ ರುಂಡ ಕಡದ ಚಂಡ ಆಡುತ್ತಾರೆ.
ಹಾ ಹಾ
ಸಂಗ ಅವ್ರ ಕೈಯಲ್ಲಿ ಸಿಕ್ಕು ನೀನು ಹಾಳಾಗೋದು ಚೆಲುವಲ್ಲ.
ಹಾ ಹಾ
ಸಂಗ ನೀನು ಕರೆಬಾರದು, ಏಕಜಾತ ಬರುವುದಿಲ್ಲ.
ಗಂಗಾ ಮುಂದೆ ಹೇಳ್ತೀನಿ ಕೇಳುವಂತ ಒಳಗ.
ಹಾ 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 ಸಂಘ ಹೇಳುವಂತ ನಗು.
ನಿನ್ನ ಅಂದ ಚಂದಕ ಮನಸೋತ ನಿಂತೇನಿ ಬ್ಯಾಸಾತ. ನಿನ್ನ
ಮನಸೊತ್ತ ನಿಂತೇನೆ ಬ್ಯಾಸ್ವಾತ ನಿನ್ನ
ಅಂದ ಚಂದಕ ಮನಸೋತ ನಿಂತೇನಿ ಬ್ಯಾಸಾತ. ನಿನ್ನ
ಚಂದಕ ಮನಸೊತ್ತ ನಿಂತೇನೆ ಬ್ಯಾಸ್ವಾತ.
ಹೋಗ ಹೊಲ್ತ ಹೊತ್ತ, ಹೋಗ ಹೊಲ್ತ ಹೊತ್ತ ಬಾರೆ ಗಂಗಾ ಮಾಡೋಣ ಕಸರಾತ.
ಹೋಗ ಹೋಗ ಹೋತ ಹೊತ್ತ ಹೋಗ ಹೊಲ್ತ ಹೊತ್ತ ಬಾರಿ ಗಂಗಾ ಮಾಡೋನು ಕಸರತ.
ಹೋಗ ಹೋಗ ಹೊಲ್ತ ಹೊತ್ತ, ಹೋಗ ಹೊಲ್ತ ಹೊತ್ತ ಬಾರೆ ಗಂಗಾ ಮಾಡೋಣ ಕಸರಾತ.
ಹೋಗ ಹೊಲ್ತ ಗಂಗಾ ಹೋಗ ಹೊಲ್ತ ಗಂಗಾ ಬಾರಿ ಗಂಗಾ ಆಡೋನು ಕಸರತ.
ಏ ಬೇಡ ಗಂಗಾ ನಿನ್ನ ಗತ್ತ ಸುಮ್ಮನೆ ಮಂಚ ಹತ್ತ.
ಗಂಗಾ ಮುಂದೆ ಕೇಳುವಂತವಳ.
ಏ ಬೇಡ ಗಂಗಾ ನಿನ್ನ ಗತ್ತ ಸುಮ್ಮನ ಮಂತ ಹತ್ತ.
ಏ ಬೇಡ ಗಂಗಾ ನಿನ್ನ ಗತ್ತ ಸುಮ್ಮನೆ ಮಂಚ ಹತ್ತ. ಒಲ್ಲೆ ಅಂದರ ನಿನ್ನ ಒಲ್ಲೆ ಅಂದರ ನಿನ್ನ ಕೈ ಕಾಲ್ ಕಟ್ಟಿ ಹೊತ್ಕೊಂಡು ಹೋಕೆ ನಿಮ್ಮ ಮಾಸ್ತ.
ಒಲ್ಲೆ ಅಂದರ ನಿನ್ನ ಒಲ್ಲೆ ಅಂದರ ನಿನ್ನ ಕೈ ಕಾಲ್ ಕಟ್ಟಿ ಹೊತ್ಕೊಂಡ ಹೊಕ್ಕೇನ.
ಏ ದಂಗ ನೀನು ಹವಳ ಮುತ್ತ ನಿನ್ನ ಮ್ಯಾಲ ನನ್ನ ಚೇತ.
ಏ ಗಂಗಾ ನೀನು ಹವಳ ಮುತ್ತ ನಿನ್ ಮ್ಯಾಲ ಮನಸೋತ.
ಈ ದಂಗ ನೀನು ಹವಳ ಮುತ್ತ ನಿನ್ನ ಮ್ಯಾಲ ನನ್ನ ಚೇತ. ಬಂದರ ಬರ್ಲಿ ಬಂದರ ಬರ್ಲಿ ಗಂಗಾ ಕೂತ ಕೊಡೋಲ ಏ ವಾತ. ಬ.
ಬಂದರ ಬರ್ಲಿ
ಗಂಗಾ ಮುಂದೆ ಕೇಳ.
ಹಾ ಸಂಗ ಚಂದವಾಗಿ ಹೇಳುವಂತ ನಂಗು.
ಬಂದರ ಬರ್ಲಿ ಗಂಗಾ ಚಿತ್ತ ಕೊಡೋನು ಇವತ್ತ.
ಏನೇ ಗಂಗಾ, ಹುತ್ತು ಹಾವಿಗೆ ಚಂದ, ಮುತ್ತು ಕೊರಳಿಗೆ ಚಂದ, ಗಗನಕ್ಕೆ ಬಂದ್ರೆ ನಕ್ಷತ್ರ ಚಂದ್ರ ಗಂಗಾ.
ಹಾ ಚಂದ. ಹಾ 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 ಹಾ
ಹಿಂಗ ಬಂದ್ರ ನೀ ನನಗೆ ಚಂದ ಈ ಗಂಗಾ, ಒಳ್ಳೆ ಹಾಕೋಬೇಡ, ಬೇಗನೆ ಕಾಮನಾಟಕ್ಕೆ ಬರುವಂತವಳಾಗ.
ಓಹೋ ಹಾ ಹಾ ಸಂಗ ಮನೆಗೆ ಚಂದ ದೀಪದ ಬೆಳಕು ಅಂದ, ಆಕಾಶಕ್ಕೆ ಚಂದ ಚಂದ್ರನ ಬೆಳಕು ಅಂದ, ನನಗೆ ಚಂದ ನನ್ನ ಗಂಡನ ಬೆಳಕು ಅತಿ ಆನಂದ.
ಹಾ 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 ಹಾ
ಸಂಗ ನನ್ನ ಗಂಡನ ಬಿಟ್ಟು ಸಂಗ ನಿನ್ನ ಮೇಲೆ ನಾನು ಹತ್ತೋದಿಲ್ಲ.
ಹಾ ಹ್ಮ್
ಸಂಗ ಇದು ಅಲ್ಲದೆ ನಿನ್ನ ಮನೆಯಲ್ಲಿ ಕೂಡ ನಿನ್ನ ಮದುವೆ ಹೆಂಡತಿ ಇದ್ದಾಳಲ್ಲ, ನನಗೇನ ಬೆಳ್ಳಿ ಬಂಗಾರ ಕೊಡ್ತೀನಂತೆಲ್ಲ ಸಂಗ ಅದನ್ನೆಲ್ಲ ಅವ್ರಿಗೆ ಕೊಟ್ಟಿದ್ರೆ ಸಂಗ ನಿನಗೂ ಚಂದ ನನಗೂ ಚಂದ.
ಹ್ಮ್ ಹ್ಮ್ ಹಾ ಹಾ
ಪರಸ್ತ್ರೀ ಹೆಣ್ಣು ಮಕ್ಕಳ ಮೇಲೆ ಮನಸ್ಸು ಮಾಡಿ ಕೆಡುವುದು ಛಲವಲ್ಲ. ಸಂಗ ಹೇಳುತ್ತೇನೆ ಕೇಳು.
ಅದೇನು ಹೇಳೋದು ಹೇಳಂತವಳಾಗ.
ಹಾ ಹೇಳ್ಬೇಡ ಹೋಗೋ ನೀನು ದೊಡ್ಡ ಸ್ಥಾನ, ಹೇಳ್ಬೇಡ ಸಂಗ್ಯಾ ನೀನು ದೊಡ್ಡ ಸ್ಥಾನ, ಕಂಡ ಬಂದೇನ ಯಾವ ದೇವಸ್ಥಾನ, ಸತ್ತ ಹೋಗ್ಯಾನ ದಶಮುಖ ರಾವಣ.
ಹೇಳಬೇಡ ಹೋಗೋ ನಿನ್ನ ದೊಡ್ಡ ಸ್ಥಾನ, ಹೇಳಬೇಡ ಹೋಗೋ ನಿನ್ನ ದೊಡ್ಡ ಸ್ಥಾನ, ಕಂಡ ಬಂದಿನ ಯಾವ ದೇವಸ್ಥಾನ, ಸತ್ತ ಹೋದ ದಶಮುಖ ರಾವಣ.
ಆ ಹೇಳ್ಬೇಡ ಸಂಗ್ಯಾ ನೀನು ದೊಡ್ಡ ಸ್ಥಾನ, ಹೇಳ್ಬೇಡ ಸಂಗ್ಯಾ ನೀನು ದೊಡ್ಡ ಸ್ಥಾನ, ಕಂಡ ಬಂದೇನ ಯಾವ ದೇವಸ್ಥಾನ, ಸತ್ತ ಹೋಗ್ಯಾನ ದಶಮುಖ ರಾವಣ.
ಹೇಳಬೇಡ ಹೋಗೋ ನಿನ್ನ ದೊಡ್ಡ ಸ್ಥಾನ, ಹೇಳಬೇಡ ಹೋಗೋ ನಿನ್ನ ದೊಡ್ಡ ಸ್ಥಾನ, ಕಂಡ ಬಂದಿನ ಯಾವ ದೇವಸ್ಥಾನ, ಸತ್ತ ಹೋದ ದಶಮುಖ ರಾವಣ.
ಆ ಅಂಗಿ ಕಿಸೆ ಜಾಡಿಸಿಯೋ ಚನ ಚನ, ಅಂಗಿ ಕಿಸೆ ಜಾಡಿಸಿಯೋ ಚನ ಚನ, ಅರೆದವರನ ಬೇಕು ರೂಪಾಯನ, ಕಾಲೆ ಸುಣ್ಣದ ಕೈ ಬಡ್ದಾಡ್ಸಿಯೋ ಚನ ಚನ.
ಅಂಗಿಕಿಸ ಹಾರತಿಯೋ ಚೆನ್ನಪ್ಪನ, ಅಂಗಿಕಿಸ ಹಾರತಿಯೋ ಚೆನ್ನಪ್ಪನ, ಆರೆದವರನ ಬೇಕೋ ರೂಪಾಯನ, ಕಾಲೆ ಸುಣ್ಣದ ಕಾಯಿ ಬಡದಟ್ಟಿಯೋ ಚೆನ್ನಪ್ಪನ.
ಆ ಅಂಗಿ ಕಿಸೆ ಜಾಡಸಿಯೋ ಚನ ಚನ, ಅಂಗಿ ಕಿಸೆ ಜಾಡಸಿಯೋ ಚನ ಚನ, ಅರೆದವರನ ಬೇಕು ರೂಪಾಯನ, ಕಾಲ ಸುಣ್ಣದ ಕಾಯಿ ಪಡೆದಾಡ್ಸಿಯೋ ಚನ ಚನ.
ಅಂಗೆ ಕಿಶ ಹಾರಸ್ತಿಯೋ ಚನಪನ, ಅಂಗೆ ಕಿಶ ಹಾರಸ್ತಿಯೋ ಚನಪನ, ಅರೆದವರನ ಬೇಕೋ ರೂಪಾಯನ, ಕಾಲೆ ಸುಣ್ಣದ ಕಾಯಿ ಬಡ್ದಾಡ್ತೀಯೋ ಚನಪನ.
ಹೇಳಬೇಡ ಸಂಜ್ಞಾ ನೀನು ದೊಡ್ಡ ಸ್ಥಾನ, ಹೇಳಬೇಡ ಸಂಜ್ಞಾ ನೀನು ದೊಡ್ಡ ಸ್ಥಾನ, ಕಂಡ ಬಂದೇನ ಯಾವ ದೇವಸ್ಥಾನ, ಸತ್ತ ಹೋಗ್ಯಾನ ದಶಮುಖ ರಾವಣ.
ಹೇಳಬೇಡ ಹೋಗೋ ನಿನ್ನ ದೊಡ್ಡ ಸ್ಥಾನ, ಹೇಳಬೇಡ ಹೋಗೋ ನಿನ್ನ ದೊಡ್ಡ ಸ್ಥಾನ, ಕಂಡ ಬಂದಿನ ಯಾವ ದೇವಸ್ಥಾನ, ಸತ ಹೋದನ ದಶಮುಖ ರಾವಣ.
ಹಾ ಸಂಘ ನೋಡ್ ಸಂಘ, ಹತ್ತು ತಲೆ ರಾಮೇಶ್ವರಿದ್ದವ ಸೀತನ ಮೇಲೆ ಮನಸ್ಸು ಮಾಡಿ ಸಂಘ ಹತ್ತು ತಲೆ ಪತ್ತೆ ಇಲ್ಲದೆ ಹೋಗಿದವು.
ಹಾ ಹ್ಮ್ ಹ್ಮ್
ಸಂಘ ಯಾರಿಂದ? ಒಂದು ಹೆಣ್ಣಿನಿಂದ. ಒಂದು ಹೆಣ್ಣಿನ ಬೆನ್ನು ಹತ್ತಿ ಸಂಘ ಹಂತಂಗಂತ ಪ್ರಸಂಗ ಬಂದೈತಿ.
ಹ್ಮ್
ಇನ್ನು ಮುಂದೆ ಸಂಘ ನೀನಂದ್ರೆ ಏನು?
ಹಾ
ಸಂಘ ನೀನು ಕರೆಬಾರ್ದು, ಏಕ ಜಾತ ನಾನು ಬರೋದಿಲ್ಲ.
ಏನೇ ಗಂಗಾ, ಚಂದ್ರಗುಪ್ತ ರಾಜನು ತನ್ನ ಮಗಳ ಮೇಲೆ ಮನಸ್ಸು ಮಾಡಿ ಕೆಟ್ಟ, ಕೀಚಕ ದ್ರೌಪದಿ ಮೇಲೆ ಮನಸ್ಸು ಮಾಡಿ ಕೆಟ್ಟ, ರಾವಣ ಸೀತನ ಮೇಲೆ ಮನಸ್ಸು ಮಾಡಿ ಕೆಟ್ಟ.
ಹಾ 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 ಹೌದು.
ಹಿಂಗ ಬಂದ ಈ ಸಂಜ್ಞಾವಳ ನಾಟಕದೊಳಗ ನಿನ್ನ ಸಲುವಾಗಿ ಕೆಟ್ಟ ಕೆಡವಲ್ನಾಕ ಒಳ್ಳೆ ಕವನ ಬೇಗನೆ ಕಾಮ ನಾಟಕ ಬರುವಂತ ಒಳಗು ಮುಂದೆ ಹೇಳ್ತೇನೆ ಕೇಳುವಂತ.
ಹಾ ಸಂಘ ಚಂದವಾಗಿ ಹೇಳು.
ಅದೇನು ಹೇಳ್ದು
ಗಂಗೆ ಗರ್ತಿ ಅಂತ ಹೇಳಬೇಡ ಬಲ್ಲೆ ನಾನೇನ,
ಹಂಗೆ ಗರ್ತಿ ಅಂತ ಹೇಳಬೇಡ.
ಗಂಗೆ ಗರ್ತಿ ಅಂತ ಹೇಳಬೇಡ ಬಲ್ಲೆ ನಾನೇನ, ನಿನ್ನ ದಾಸೆಯಿಂದ ನಿನ್ನ ದಾಸೆಯಿಂದ ಆಗೋದು ಹಾಗೆ ಹೋಗಲ್ಲ ಎಣ್ಣ.
ನಿನ್ನ ದಸೆಯಿಂದ ನಿನ್ನ ದಸೆಯಿಂದ ಆಗೋದು ಹಾಗೆ ಹೋಗಲಿ ಅಣ್ಣ.
ನನ್ನ ಮಾತು ಕೇಳಿದರ ನಿನಗ ಬೇಕಾದ ಕೊಡತೇನ,
ನಿನ್ನ ಮಾತ್ ಕೇಳಿದರ ನನ್ನ ಬೇಕಾದ ಕೊಡತೇನ.
ನನ್ನ ಮಾತು ಕೇಳಿದರ ನಿನಗ ಬೇಕಾದ ಕೊಡತೇನ. ಗಂಗಾ ಒಲ್ಲೆ ನಂಬ ಗಂಗಾ ಒಲ್ಲೆ ನಂಬ ಬಗೆ ಹೇಳ ನೀ ಯಾವ ದೊಡ್ಡ ಗರತಿ.
ಗಂಗಾ ಒಲ್ಲೆ ನಂಬ ಗಂಗಾ ಒಲ್ಲೆ ನಂಬ ಬಗ್ಗೆ ಹೇಳ ನೀ ಯಾವ ದೊಡ್ಡಗರತೆ.
ಗಂಗಾ ವಂಕಿ ತಗೋ ಸರ್ಗಿ ತಗೋ ಬಾಜು ಬಂದವನ,
ಗಂಗಾ ಮುಂದೆ ಹೇಳ್ತೀನಿ ಕೇಳುವಂತವಳ.
ಗಂಗಾ ವಂಕಿ ತಗೋ ಸರ್ಗಿ ತಗೋ ಬಾಜು ಬಂದರನ.
ಸಂಘ ಚಂದವಾಗಿ ಹೇಳುವಂತನಾಗು.
ಗಂಗಾ ವಂಕಿ ತಗೋ ಸರ್ಗಿ ತಗೋ ಬಾಜು ಬಂದವನ. ನಾ ತಿಳಿ ಹೇಳ ನಾ ತಿಳಿ ಹೇಳತೇನ ಗಂಗಾ ನೇನ ಮಾನಾಕ.
ನಾ ತಿಳಿ ಹೇಳ ನಾ ತಿಳಿ ಹೇಳತೇನೆ ಗಂಗಾ ನಿನ್ನ ಮನಕ.
ಏನೇ ಗಂಗಾ, ಬೇಕಾದ ಕೇಳ ಎಲ್ಲ ಕೊಡ್ತೀನಿ ಗಂಗಾ.
ಹಾ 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 ಹಾ
ವಂಕಿ ತಗೋ, ಸರ್ಗಿ ತಗೋ, ಬಾಜು ಬಂದ್ ತಗೋ.
ಹಾ ಹೌದಾ?
ಇದು ಅಂದ ಗೆಜ್ಜಿ ತಿಕ್ಕಿ ಮೇಲಂತೂ ಬಹಳ ಪ್ರೀತಿನಿ ಗಂಗಾ, ಅದನ್ನಾದ್ರೂ ಕೊಡ್ತೇನೆ.
ಹೌದಾ?
ಒಳ್ಳೆ ಹಾಕೋಬೇಡ, ಬೇಗನೆ ಮೇಲ್ ಮಂಚಕ್ಕೆ ಬರುವಂತವಳಾಗ.
ಹಾ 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 ಸಂಘ ಮಾನವ ಕೊಟ್ಟಿದ್ದು ಮನೆ ತನಕ, ದೇವರು ಕೊಟ್ಟಿದ್ದು ಕಡೆ ತನಕ.
ಹಾ ಹಾ
ಸಂಘ ನೀನು ಬೆಳ್ಳಿ ಬಂಗಾರ ರೊಕ್ಕ ರೂಪಾಯಿ ಏನು ನನಗೆ ಕೊಡ್ತೀನಂತ ಹೇಳ್ತಾ ಇದೆಯಲ್ಲ, ಅದು ನನ್ನ ಮನೆತನಕ್ಕೆ ಯಾವತ್ತೂ ಆಗುವುದಿಲ್ಲ.
ಹ್ಮ್ ಹಾ
ಆದ್ರೆ ಆ ದೇವರು ನನಗ ಹೇಳಿ ನನ್ನ ಗಂಡನ ನಂಗ ಜೋಡ ಕೊಟ್ಟದಾನು.
ಹ್ಮ್
ನನ್ನ ಗಂಡ ಮುತ್ತಿನ ತಾವಣದಾಗಲೇ ಸಂಘ ನಿನ್ನ ಬೆಳ್ಳಿ ಬಂಗಾರ ತಗೊಂಡ್ ನಾ ಏನು ಮಾಡ್ಲಿ?
ಹ್ಮ್ ಹ್ಮ್ ಅದೇನೌದು ಹೇಳುವಂತವಳಾಗ.
ಸಂಘ ಏನು ಗರ್ಜಿಲ್ಲ. ಸಂಘ ಹೇಳ್ತಾನೆ ಕೇಳು. ಹಾ ಕರಿಬ್ಯಾಡ ಸಂಘ ನೀನಾ ನಮ್ಮರು ಕಂಡಾರ ಹೋಗ ಸುಮನ.
ಕರಿಬ್ಯಾಡೋ ಸಂಘ ನಿನ್ನ ನಮ್ಮವರು ಕಂಡಾರ ಹೋಗೋ ಸುಮ್ಮನ.
ಏ ಕರಿಬ್ಯಾಡ ಸಂಘ ನನ್ನ ನಮ್ಮರು ಕಂಡಾರ ಹೋಗ ಸುಮನ.
ಏ ಕರಿಬ್ಯಾಡೋ ಸಂಘ ನಿನ್ನ ನಮ್ಮವರು ಕಂಡಾರ ಹೋಗೋ ಸುಮ್ಮನ.
ಏ ಇರಪಾಕ್ಷಿ ಬಸವಂತ ಕಡ್ದ ಚೆಲ್ಯಾರೋ ನಿನ್ನ.
ಈರಪಕ್ಷಿ ಬಸವಂತ ಕರ್ದ ಚಲ್ಯಾರೋ ನಿನ್ನ.
ಇರಪಾಕ್ಷಿ ಬಸವಂತ ಕಡ್ದ ಚೆಲ್ಯಾರೋ ನಿನ್ನ.
ಈರಪಕ್ಷಿ ಬಸವಂತ ಕರ್ದ ಚಲ್ಯಾರೋ ನಿನ್ನ.
ಕರಿಬ್ಯಾಡ ಸಂಘ ನನ್ನ ನಮ್ಮರು ಕಂಡಾರ ಹೋಗ ಸುಮನ.
ಏ ಕರಿಬ್ಯಾಡೋ ಸಂಘ ನಿನ್ನ ನಮ್ಮವರು ಕಂಡಾರ ಹೋಗೋ ಸುಮ್ಮನ.
ಏ ಕೆಟ್ಟವರ ಮನೆತನ ಕೊಟ್ಟವರ ಗೆಳೆತನ.
ಕ್ಯಾಟವ್ರ ಮನಿತಾನ ಕೊಟ್ಟವ್ರ ಗೆಳಿತಾನ.
ಕೆಟ್ಟವರ ಮನೆತನ ಕೊಟ್ಟವರ ಗೆಳೆತನ.
ಕ್ಯಾಟವ್ರ ಮನಿತಾನ ಕೊಟ್ಟವ್ರ ಗೆಳಿತಾನ.
ಕರಿಬ್ಯಾಡ ಸಂಘ ನನ್ನ ನಮ್ಮರು ಕಂಡಾರ ಹೋಗ ಸುಮನ.
ಏ ಕರಿಬ್ಯಾಡೋ ಸಂಘ ನಿನ್ನ ನಮ್ಮವರು ಕಂಡಾರ ಹೋಗೋ ಸುಹಾ.
ಹಾ ಸಂಘ ನೋಡು ಸಂಘ, ಮನೆಯಲ್ಲಿ ಸಂಘ ಬಹಳ ಕೆಟ್ಟ ನನ್ನ ಗಂಡ ಭಾವ ಮೈದುರದಾರ.
ಹಾ ಹ್ಮ್ ಹಾ
ಸಂಘ ಅವ್ರ ಕೈಯಲ್ಲಿ ನೀನು ಸಿಕ್ಕರೆ ಸಂಘ ನೀನನ್ನ ಸುಮ್ಮನೆ ಬಿಡುವುದಿಲ್ಲ.
ಹ್ಮ್ ಹಾ
ಸಂಘ ನಿನಗೆ ಎದಕ್ಕೆ ಬೇಕಾಗೈತಿ?
ಹ್ಮ್
ಪರಸ್ಪರ ಹೆಣ್ಣು ಮಕ್ಕಳ ಮೇಲೆ ಮನಸ್ಸು ಮಾಡಿ ಸಂಘ ಎಷ್ಟೋ ಮಂದಿ ಹಾಳಾಗಿ ಹೋಗಿದಾರು. ಇದು ಅಲ್ಲದೆ ಸಂಘ ಬಾಳಿಗೆ ಬಲವಾಗಿದ್ದು ಕಡೆ, ಚೋಳಿಗೆ ಬಸರಾಗಿದ್ದು ಕಡೆ.
ಹ್ಮ್
ಈ ಮಾನನ ಜನ್ಮ ಸಂಘ ಇದೇ ಕಡೆ ಐತಿ.
ಹಾ
ಈ ಮಾನನ ಜನ್ಮಕ್ಕ ನೀನು ಬಂದೆ ಅಂದ ಮೇಲೆ ಅಗದಿ ಹುಷಾರ್ಲ ಜನ್ಮ ಮಾಡು.
ಹಾ ಹಾ
ಹೆಣ್ಣಿನ ಮೇಲೆ ಮನಸ್ಸು ಮಾಡಿ ಸತ್ತು ಹೋದರೆ ಹೊಳ್ಳಿ ಹುಟ್ಟಿ ಬರಾಕ ಹುಲ್ಲು ಜೀವ ಅಲ್ಲ.
ಹ್ಮ್ ಹ್ಮ್
ಸಂಘ ಈ ಜನ್ಮ ಕಡೆ ಐತಿ.
ಹಾ
ಸಂಘ ಇನ್ನು ಮುಂದೆ ಕರಿಬಾರ್ದು, ನಾನು ಬರುವುದಿಲ್ಲ.
ಗಂಗಾ ಮುಂದೆ ಹೇಳ್ತೀನಿ ಕೇಳುವಂತವಳಾಗ.
ಹಾ ಚಂದವಾಗಿ ಹೇಳು.
ಬಾರೆ ನನ್ನ ರಾಗಿಣಿ ಐತಿ ನನ್ನ ರಮಣಿ, ಬಾರೆ ನೀ ನನ್ನ ರಮಣಿ, ನೀನೆ ಮಹಾರಾಣಿ ಅದಕ ನೀನೆ ಮಹಾರಾಣಿ.
ಆರೆ ನನ್ನ ಅರಗಿನೇ ನೀ ನನ್ನ ಅರಮನೆ, ನೀನೇ ನನ್ನ ರಾಣಿ. ಏ ಗಂಗಾ ನೀನೇ ನನ್ನ ರಾಗೇನೆ.
ಗಂಗಾ ಮುಂದಾರತಿ ಕೇಳ್ತಾಳ.
ಬಾರೆ ನನ್ನ ರಾಗಿಣಿ ಐತಿ ನನ್ನ ರಾಮಾಣಿ, ಗಂಗಾ ಅದಕ ನೀನೇ ಮಹಾರಾಣಿ. ನೀ ಕೇಳ ರಮಣೆ, ಗಂಗಾ ಅದಕ ನೀನೇ ಮಹಾರಾಣಿ.
ಬಾರ ನನ್ನ ರಾಗೇನೆ ಐತಿ ನನ್ನ ಮಾರಮ, ಗಂಗಾ ನೀನೆ ಅದಕ್ಕೆ ಮಹಾರಾಣಿ. ಏ ಗಂಗಾ ನೀನೇ ನನ್ನ ಮಹಾರಾಣಿ.
ತೂಗ ಮಾಣಿ ಕಾಟೇನೆ ಕುಂಡರಸೆ ತೂಗತೇನೆ,
ತೋಗಮಾನಿ ಕಾಟೇನೆ ಕೊಂದರತೆ ತೋಗತ್ತೇನೆ.
ತೂಗ ಮಾಣಿ ಕಾಟೇನೆ ಕೊಂದರಸೆ ತೂಗತೇನೆ. ಮನಸ ಕದ್ದ ಚಂದುಳ ಚಲುವೇನಿ, ನೀ ಕೇಳ ರಮಣೆ ನೀನಾದಕ ಮಹಾರಾಣಿ.
ಆಹಾ, ಸಂಘ ಚಂದವಾಗಿ ಹೇಳುವಂತನಾಗು.
ಬಾರೆ ನನ್ನ ರಾಗೇನೆ ನಂದೈತಿ ಅರಮನೆ, ನೀನೇ ನನ್ನ ಮಹಾರಾಣಿ. ಏ ಗಂಗಾ ನೀನೇ ನನ್ನ ರಾಗೇನೆ.
ಬೆಳ್ಳಿ ಬಂಗಾರ ಕೊಡಸತೇನೆ, ಸಿರಿ ಕುಬಸ ಕೊಡಸತೇನೆ.
ಬೆಳ್ಳಿ ಬಂಗಾರ ಕೊಡತೇನೆ, ತೆರೆ ಕುಬಸ ಕೊಡತೇನೆ.
ಬೆಳ್ಳಿ ಬಂಗಾರ ಹಾಕತೇನೆ, ಸೇರೆ ಕುಬಸ ಕೊಡತೇನೆ. ಬಾರೇನೆ ಬಾನ ನರಗಿನಿ, ನೀನೇ ಮಹಾರಾಣಿ, ಬಾರೇನೆ ನನ್ನ ರಗಿನಿ.
ಬಾರೆ ನನ್ನ ರಾಗೇನೆ ನಂದೈತೆ ಅರಮನೆ, ಗಂಗಾ ನೀನೆ ಅದಕ್ಕ ಮಹಾರಾಣಿ. ನನ್ನ ಗಂಗಾ ನನ್ನ ರಾಗೇನೆ.
ಏನೇ ಗಂಗಾ, ಬಾರ ನನ್ನ ಅರಮನೆಗೆ ನೀನು.
ಆಹಾ.
ಪಂಜರದಾನ ಗಿಳಿ ಹಂಗೆ ಸಾಕಿ ಸಾಕಿ ಸಲುತ್ತೇನೆ ನಿನ್ನ.
ಆಹಾ.
ಏನು ಬೇಕಾದ ಕೇಳಿ ಕೊಡ್ತೀನಿ, ಬೆಳ್ಳಿ ತಗೋ, ಬಂಗಾರ ಕೊಡು, ಎಲ್ಲ ಕೊಡ್ತೇನೆ ಗಂಗಾ. ಒಳ್ಳೆ ಹಾಕೋಬೇಡ, ಬೇಗನೆ ಕಾಮನಾಟಕ್ಕೆ ಬರುವಂತ ಒಳಗ.
ಆಹಾ, ಸಂಘ ಹೆಂಗಂತಿರಲ್ಲ, ಸಂಘ ಹೇಳುತ್ತೇನೆ ಕೇಳು.
ಹಾ ಹಾ, ಅದೇನೋದು ಹೇಳುವಂತ ಒಳಗ.